ಸರ್ಕಾರಿ ಸ್ನಾತಕೋತ್ತರ ಪದವಿ ಕಾಲೇಜ್ ವಿದ್ಯಾರ್ಥಿಗಳಿಗೆ ಕಳೆದ ಮೂರು ತಿಂಗಳುಗಳಿಂದ ವಸತಿ ನಿಲಯವಿಲ್ಲದೆ ಪರದಾಡುವಂತಹ ಪರಿಸ್ಥಿತಿ ಬಂದೊದಗಿದೆ. ಸಿಂಧನೂರು ತಾಲೂಕಿನ ಪ್ರತಿಭಾವಂತ ಬಡ ವಿದ್ಯಾರ್ಥಿಗಳ ಉನ್ನತ ವ್ಯಾಸಂಗಕ್ಕಾಗಿ ವಸತಿ ನಿಲಯದಲ್ಲಿರುವುದರಿಂದ ನಿತ್ಯ ಪರದಾಡುವ ಪರಿಸ್ಥಿತಿ ಬಂದೊದಗಿದ್ದು, ಶಿಕ್ಷಕರ ವರ್ಷ ಪ್ರಾರಂಭವಾಗಿ ಮೂರು ತಿಂಗಳು ಕಳೆದರೂ ಹಿಂದುಳಿದ ವರ್ಗಗಳ ವಸತಿ ನಿಲಯದ ಅಧಿಕಾರಿಗಳು ವಸತಿ ನಿಲಯಕ್ಕೆ ಆಯ್ಕೆಯಾದ ವಿದ್ಯಾರ್ಥಿಗಳ ಯಾದಿಯನ್ನ ಬಿಡುತ್ತಿಲ್ಲ. ಇದು ವಿದ್ಯಾರ್ಥಿಗಳ ವಿದ್ಯಾರ್ಥಿ ಜೀವನಕ್ಕೆ ಮೊಟಕುಗೊಳಿಸುವ ಹಂತಕ್ಕೆ ಬಂದು ನಿಂತಿದ್ದು, ನಿತ್ಯ ಬಸ್ನಲ್ಲಿ ದೂರದ ಗ್ರಾಮಗಳಿಗೆ ತೆರಳಬೇಕಾಗಿರುವುದರಿಂದ ಬಸ್ ಚಾರ್ಜ್ ಹೊರೆಯಾಗುವುದರ ಜೊತೆಗೆ ರಾತ್ರೋರಾತ್ರಿ ವಿದ್ಯಾರ್ಥಿನಿಯರು ಅಲೆದಾಡಬೇಕಾದ ಪರಿಸ್ಥಿತಿ ಬಂದೊದಗಿದ್ದರ ಪಾಲಿಗೆ ಸಂಕಷ್ಟವನ್ನ ತಂದೊಡ್ಡಿರುವುದರಿಂದ ವಿದ್ಯಾರ್ಥಿಗಳು ವಿದ್ಯಾರ್ಥಿ ಜೀವನವೇ ಸಾಕು ಎನಿಸುತ್ತಿದೆ. ಹಿಂದುಳಿದ ವರ್ಗಗಳ ವಸತಿ ನಿಲಯದ ತಾಲೂಕು ಅಧಿಕಾರಿಗಳಿಗೆ ಶೀಘ್ರ ವಸತಿ ನಿಲಯಕ್ಕೆ ಆಯ್ಕೆಯಾದ ವಿದ್ಯಾರ್ಥಿಗಳ ದಾರಿಯನ್ನು ಪ್ರಕಟಿಸಲು ಒತ್ತಾಯಿಸಿ ಮನವಿ ಪತ್ರವನ್ನು ನೀಡಲು ತೆರಳಿದ್ದರು. ಅಧಿಕಾರಿಗಳು ಮನವಿ ಪತ್ರ ಸ್ವೀಕರಿಸುವಷ್ಟು ಸೌಜನ್ಯ ತೋರಿಸಲಿಲ್ಲ ಎಂದು ಅಧಿಕಾರಿಗಳ ವಿರುದ್ಧ ವಿದ್ಯಾರ್ಥಿಗಳು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಸರ್ಕಾರಿ ಮಹಾವಿದ್ಯಾಲಯ ಮತ್ತು ಸ್ನಾತಕೋತ್ತರ ಪದವಿ ವಿದ್ಯಾರ್ಥಿಗಳು ಕಳೆದ ಮೂರು ತಿಂಗಳುಗಳಿಂದ ಬಿ ಸಿ ಎಂ ಹಾಸ್ಟೆಲ್ಗಾಗಿ ಅಪ್ಲಿಕೇಶನ್ ಆಗಿದ್ದು, ಇದು ಸರ್ಕಾರಿ ಮಹಾವಿದ್ಯಾಲಯದೊಂದೇ ಸಮಸ್ಯೆ ಅಲ್ಲ. ಕಳೆದ ಹಲವಾರು ತಿಂಗಳುಗಳಿಂದ ಮೂರು ತಿಂಗಳಾಗಿದ್ದರೂ ಸಹ ಎಮ್ ಎ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಎಮ್ ಕಾಮ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು ಆಗಿರ್ಬೋದು ಕಳೆದ ನೂರು ವಿದ್ಯಾರ್ಥಿಗಳು ಅಲೆದಾಡುತ್ತಿದ್ದು, ಇಂತಹ ಒಂದು ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಮಾನ್ಯ ತಾಲೂಕು ವಿಸ್ತರಣಾಧಿಕಾರಿ ಆಗಿರ್ಬೋದು, ಬಿ ಸಿ ಎಂ ಹಾಸ್ಟೆಲ್ನ ವಾರ್ಡನ್ ಆಗಿರ್ಬೋದು, ಎಲ್ಲರೂ ನಮ್ಮ ಈ ಮನವಿ ಪತ್ರವನ್ನು ಸ್ವೀಕರಿಸಬೇಕು. ಮತ್ತು ಕಳೆದ ಒಂದು ಒಂದು ತಿಂಗಳ ಹಿಂದೆ ನಮ್ಮ ವಿದ್ಯಾರ್ಥಿಗಳು ಸಹ ಒಂದು ಮನವಿ ಪತ್ರವನ್ನು ವಾರ್ಡನ್ಗೆ ಕೊಡಬೇಕಾದರೆ ಅವರು ಎರಡು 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 ಗಂಟೆ ತಡವಾಗಿ ನಮ್ಮ ಮನವಿಯನ್ನು ಸ್ವೀಕರಿಸಿ ನಮ್ಮ ವಿದ್ಯಾರ್ಥಿಗಳ ಗೊಂದಲಗಳನ್ನು ಸೃಷ್ಟಿಸಿದ್ದಾರೆ. ತಾವು ಕಾರಣ ಕಳೆದ ಮತ್ತು ನಮ್ಮ ವಿದ್ಯಾರ್ಥಿಗಳು ಸಹ ಕಳೆದ ಮೂರು ಐವತ್ತು ವಿದ್ಯಾರ್ಥಿಗಳು ಒಂದು ದೂರದ ಒಂದು ಪ್ರಯಾಣವನ್ನು ಮಾಡುತ್ತಿದ್ದು, ಒಂದು ನಲವತ್ತೈದರಿಂದ ಮೂವತ್ತು ಕಿಲೋಮೀಟರ್ವರೆಗೆ ಪ್ರಯಾಣ ಮಾಡಿ ದಿನಾಲು ಕಾಲೇಜಿಗೆ ಬರಬೇಕಾಗುತ್ತೆ. ಇಂತಹ ಒಂದು ಸಮಸ್ಯೆ ಅವರಲ್ಲಿದೆ. ಅವರ ಊಟದ ಸಮಸ್ಯೆ ಆಗಿರ್ಬೋದು, ಅವರ ಪ್ರಯಾಣದ ಸಮಸ್ಯೆ ಆಗಿರ್ಬೋದು, ಇಂತಹ ಒಂದು ಸಮಸ್ಯೆ ಹಲವಾರು ವಿದ್ಯಾರ್ಥಿಗಳಲ್ಲಿ ಕಾಡುತ್ತಿದೆ. ಇಂತಹ ಒಂದು ಸಮಸ್ಯೆಯನ್ನು ಹೋಗಲಾಡಿಸುವ ಮುಖಾಂತರ ಎಲ್ಲ ಸರ್ಕಾರಿ ಕಾಲೇಜುಗಳಲ್ಲಿ ಒಂದು ಆರೋಗ್ಯವಂತ ಶಿಕ್ಷಣವನ್ನು ನೀಡಬೇಕಾದರೆ ಸಮೀಪದ ಒಂದು ಹಾಸ್ಟೆಲ್ ವ್ಯವಸ್ಥೆ ಇದ್ದರೆ ಅವರು ಒಂದು ಆರೋಗ್ಯವಂತ ಶಿಕ್ಷಣ ಆಗಿರ್ಬೋದು, ಒಂದು ಶಿಕ್ಷಣದ ಸವಲತ್ತನ್ನು ಆಗಿರ್ಬೋದು, ಅವ್ರು ಪಡೆಯುವಂಥ ಒಂದು ಶಿಕ್ಷಣ ವಾತಾವರಣ ಸೃಷ್ಟಿಯಾಗಬೇಕು. ಮತ್ತು ಎಲ್ಲ ಜಿಲ್ಲಾಧಿಕಾರಿಗಳಲ್ಲಿ, ವಿಸ್ತರಣಾಧಿಕಾರಿಗಳಲ್ಲಿ ಮತ್ತು ಹಾಸ್ಟೆಲ್ ವಾರ್ಡ್ಗಳಲ್ಲಿ ನಮ್ಮ ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳ ಮನವಿಯನ್ನು ಸ್ವೀಕರಿಸಿ, ನಮ್ಮ ಆಕ್ಷೇಪಣೆಗಳನ್ನು ಸ್ವೀಕರಿಸಿ ನಮಗೆ ತಕ್ಷಣದಲ್ಲಿ ಅತಿ ಸಮೀಪದಲ್ಲಿ ನಮಗೆ ಹಾಸ್ಟೆಲ್ ವ್ಯವಸ್ಥೆಯನ್ನು ಮಾಡಿಕೊಡಬೇಕಾಗಿ ತಮ್ಮೆಲ್ಲರಲ್ಲಿ ನಾನು ಆತ್ಮೀಯವಾಗಿ ವಿನಂತಿಸಿ.
ನಾನು ಎಮ್ ಕಾಮ್ ಫಸ್ಟ್ ಸೆಮ್ಮಲ್ಲಿ ಓದ್ತಾ ಇದ್ದು, ನಾನು ಮಾನ್ವಿಯಿಂದ ಬರ್ತೀನಿ. ನನ್ಗೆ ಭಾಳ ದೂರ ಆಗುತ್ತೆ. ಆಮೇಲೆ ಮಾರ್ನಿಂಗ್ ಬಂದು ಕ ಈವ್ನಿಂಗ್ ತನಕ ಇಲ್ಲಿ ಕ್ಲಾಸಲ್ಲಿ ಇರಬೇಕಾಗುತ್ತೆ. ಈವ್ನಿಂಗ್ ಹೋಗೋ ಹೊತ್ನಾಗ ಬಸ್ಸಲ್ಲಿ ಫೆಸಿಲಿಟಿ ಇರಲ್ಲ. ಆಮೇಲೆ ಬಸ್ಸಲ್ಲಿ ಕೂತರೂ ನಮ್ಗೆ ಜಾಗ ಇರೋದಿಲ್ಲ. ಆಮೇಲೆ ಬಸ್ ಭಾಳ ಲೇಟಾಗಿ ಬಿಡ್ತಾರೆ. ನಾನು ಹೋಗೋಷ್ಟ್ರೊಳಗೆ ಮಾನ್ವಿಯಲ್ಲಿ ಒಂಬತ್ತು ಹಂಗಾಗುತ್ತೆ. ಅದಕ್ಕೆ ಮನೇಲಿ ಬೇಡ ಅಂತಿದ್ದಾರೆ. ಹಾಗಾಗಿ ನಮ್ಗೆ ಹಾಸ್ಟೆಲ್ ಫೆಸಿಲಿಟಿ ಮಾಡಿಕೊಡ್ಬೇಕು. ಮತ್ತು ಎಸ್ ಡಿ ನಾವು ಹಾಸ್ಟೆಲ್ ಕೇಳಕ್ಕೆ ಹೋದಾಗ ಅವ್ರು ನಮ್ಗೆ ರೆಸ್ಪಾನ್ಸೇ ಮಾಡಿಲ್ಲ. ಟೂ ಅವರ್ಸ್ ವೇಟ್ ಮಾಡೀವಿ ನಮ್ಗೆ ಅವ್ರಿಗೋಸ್ಕರ. ನಾವು ಎಲ್ಲಿ ನಾವು ಎದಕ್ಕೆ ಬಂದೀವಿ ಏನಂತ ನಮ್ಮನ್ನು ಕೇರೇ ಮಾಡಿಲ್ಲ ಅವರು. ಆ ಥರ ಮಾಡಿದರೆ ನಾವು ಯಾವ ರೀತಿ ಮಾಡಬೇಕಂತ ಗೊತ್ತಾಗಲ್ಲ. ಹಾಗಾಗಿ ನಮ್ಗೆ ಹಾಸ್ಟೆಲ್ ಫೆಸಿಲಿಟಿ ಮಾಡಿಕೊಡ್ಬೇಕು. ಡಿಸೆಂಬರ್ ಇಪ್ಪತ್ತಕ್ಕೆ ನಮ್ಗೆ ಎಕ್ಸಾಮ್ ಸ್ಟಾರ್ಟ್ ಆಗುತ್ತವೆ, ಅಷ್ಟರೊಳಗೆ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಸ್ತೀನಿ.
ಎಮ್ ಕಾಮ್ ಇಲ್ಲಿ ಗೌರ್ಮೆಂಟ್ ಡಿಗ್ರಿ ಕಾಲೇಜಲ್ಲಿ ಎಮ್ ಕಾಮ್ ಓದ್ತಿದ್ದೀನಿ. ನಾವು ಹಾಸ್ಟ್ಲಿ ಹಾಸ್ಟೆಲ್ಗೆ ಅಪ್ಲಿಕೇಶನ್ ಹಾಕಿ ಮೂರು ತಿಂಗಳಾಯಿತು, ಅದಿನ್ನೂ ಹಾಸ್ಟೆಲ್ ಲೀಸ್ಟ್ ಬಿಟ್ಟಿಲ್ಲ. ಆದರೂ ನಾವು ಮನವಿ ಪತ್ರ ಕೊಟ್ಟು ಮತ್ತೆ ಒಂದು ತಿಂಗಳಾಯಿತು, ಆದರೂ ಅವ್ರು ಏನು ರೆಸ್ಪಾನ್ಸ್ ಮಾಡಿಲ್ಲ. ನಾವು ಮನವಿ ಪತ್ರ ಕೊಡೋಕೆ ಹೋದಾಗೂ ನಮ್ಮ ಮನವಿ ಪತ್ರ ಇಸ್ಕೊಳಕ್ಕೆ ಅವರು ಎರಡು ತಾಸು ವೇಟ್ ಮಾಡಿಸಿದ್ರು. ಮನವಿ ಪತ್ರ ಇಸ್ಕೊಳ್ಳೇ ಇಲ್ಲ. ಆ್ಯಕ್ಚುಲಿ ನಮಗೂ ಪ್ರಾಬ್ಲಮ್ ಇದಾವೆ. ನಾವು ಇಲ್ಲಿ ನಾನು ಆಯನೂರ್ಲಿಂದ ಬರ್ತಾಯಿದ್ದೀನಿ, ಅದು ಇಲ್ಲಿಂದ ನಲ್ವತ್ತೈದು ಕಿಲೋಮೀಟ್ರ್ ಐತಿ. ಕಾಲೇಜ್ ಟೈಮ್ನು ಮಧ್ಯಾಹ್ನದಿಂದ ಒಂದು ಗಂಟೆಯಿಂದ ನಾಲ್ಕೂವರೆ ಐದು ಗಂಟೆ ತನಕ ಇರೋದು ಇರೋದ್ರಿಂದ ನಮಗೂ ಬಸ್ ಪ್ರಾಬ್ಲಮ್ ಇದಾವೆ. ಸಾಯಂಕಾಲ ಬಸ್ ಇಲ್ಲ, ಮತ್ತು ನೈಟು ಎಂಟು ಗಂಟೆ ಎಂಟುವರೆಗೆ ಬಸ್ ಇದೆ. ಅಲ್ಲಿಂದ ಎಂಟುವರೆಗೆ ಹೋದ್ರೂ ಬಸ್ ಬಸ್ ಪಾಸ್ ನಡೆಯಲ್ಲ ರೀ. ಮತ್ತು ನಾವು ಆಟೋಕ್ಕೆ ಚಾರ್ಜ್ ಕೊಟ್ಟು ಹೋಗ್ಬೇಕಾಗತ್ತೆ ಮೂವತ್ತು ನಲ್ವತ್ತು ಈ ಥರ. ಹಂಗಾಗಿ ಈಗ ಎಕ್ಸಾಮ್ಸ್ನು ಡಿಸೆಂಬರ್ ಇಪ್ಪತ್ತರಿಂದ ಎಕ್ಸಾಮ್ ಇರೋದ್ರಿಂದ ನಮ್ಗೆ ಓದ್ಕೊಳಕ್ಕೆ ಪ್ರಾಬ್ಲಮ್ ಆಗಿದೆ. ಅಪ್ ಆ್ಯಂಡ್ ಡೌನ್ ಮಾಡೋಕ್ಕೂ ಆಗ್ತಾಯಿಲ್ಲ. ಡೈಲಿ ಕ್ಲಾಸ್ ಇದ್ದಾಗೂ ಕ್ಲಾಸಿಗೆ ಬರೋಕ್ಕಾಗಲ್ಲ. ಹಂಗಾಗಿ ಆದಷ್ಟು ಬೇಗ ಹಾಸ್ಟೆಲ್ ಲೀಸ್ಟ್ನ ಬಿಡ್ಬೇಕಂತ.
ನಾವು ಭಾಳ ದೂರದಿಂದ ಬರ್ತೀವಿ. ಡಬಲ್ ಡಿಗ್ರಿ ಓದೋಕ್ಕೆ ನಮ್ಮ ಮನೇಲಿ ಮೊದಲು ಬೇಡ ಅಂತ ಹೇಳಿದ್ರು. ನಾವು ಹಾಸ್ಟೆಲ್ ವ್ಯವಸ್ಥೆ ಮಾಡ್ಕೊಂಡು ಓದ್ತೀವಿ ಅಂತ ಹೇಳಿದ್ವಿ. ಅವಾಗ ನಾವು ಹೋಗಕ್ಕೆ ಒನ್ ಆ್ಯಂಡ್ ಹಾಫ್ ಅವರು, ಬರೋಕೆ ಒನ್ ಆ್ಯಂಡ್ ಹಾಫ್ ಅವರ್ ಆಗುತ್ತೆ. ಮಾರ್ನಿಂಗ್ ಕ್ಲಾಸ್, ಈವ್ನಿಂಗ್ ಕ್ಲಾಸ್ ಇರುತ್ತೆ. ನಮಗೆ ಹೋಗಕ್ಕೆ ಲೇಟ್ ಆಗಿಬಿಡುತ್ತೆ. ನಾ ನೈಟೆಲ್ಲ ಸೆವೆನ್ ಸೆವೆನ್ ತರ್ಟಿ ಆಗುತ್ತೆ ನಾವು ಹೋಗೋಕ್ಕೆ. ಮನೇಲಿ ಲೇಡೀಸಾಗಿ ಎದಕ್ಕೆ ಹೋಗ್ತೀರಾ, ಸುಮ್ಮನೆ ಡಿಸ್ಕಂಟಿನ್ಯೂ ಮಾಡೋದೇ ಬೆಟ್ರ್, ನೀವು ಯಾಕೆ ಹೋಗ್ತೀರಾ ಅಂತ ಕೇಳ್ತಾರೆ. ನಾವು ಇಲ್ಲ, ಹಾಸ್ಟೆಲ್ ಹಾಕೀವಿ, ಹಾಸ್ಟೆಲ್ ಅಪ್ಲಿಕೇಶನ್ ಬಿಡ್ತಾರೆ, ನಾವು ಹಾಸ್ಟೆಲ್ ಓದ್ತೀವಿ, ಹಾಗೆ ನಾವು ಎಜುಕೇಷನ್ ಕಂಟಿನ್ಯೂ ಮಾಡ್ತೀವಿ ಅಂತ ಮನೇಲಿ ವಿರುದ್ಧ ಮಾಡಿ ನಾವು ಓದ್ತಾ ಇದ್ದೀವಿ. ಈ ಥರ ಇರುವಾಗ ನಮಗೆ ಹಾಸ್ಟೆಲ್ ಲಿಸ್ಟ್ ಬಿಡ್ತಿಲ್ಲ. ಹೀಗಾಗಿ ಹೆಣ್ಮಕ್ಳಿಗೆ ಭಾಳ ಪ್ರಾಬ್ಲಮ್ ಆಗಿದೆ. ಆದಷ್ಟು ಬೇಗ ಹಾಸ್ಟೆಲ್ ಲಿಸ್ಟ್ ಬಿಟ್ಟು ನಮ್ಗೆ ಎಜುಕೇಷನ್ ಕೋಆಪ್ರೇಟ್ ಮಾಡಬೇಕಂತ ಎಲ್ಲರಲ್ಲಿ ಕೇಳ್ಕೊಳ್.